Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಕ್ರೋಶ ಕಲಿಯುವುದು ಭಾಗ ನಾಲ್ಕು. ದಾರ ಈ ಈ ರೀತಿ ದಾರ ಸುತ್ತುವುದೆಲ್ಲ ಭಾಗ ಒಂದು, ಭಾಗ ಎರಡು, ಭಾಗ ಮೂರಲ್ಲಿ ತೋರಿಸಿದ್ದೀನಿ ನಾನು ಯಾವ ರೀತಿ ಸುತ್ಕೊಳ್ಳೋದು ಅಂತ ಅಂದ್ಬಿಟ್ಟು. ನಿಮ್ಗೇನಾದರೂ ಇಲ್ಲಿ ಅರ್ಥ ಆಗಿಲ್ಲ ಅಂತಂದರೆ ನಾನು ಯಾವ ರೀತಿ ಸುತ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇವ ಇವತ್ತಿನ ಡಿಸೈನ್ ಬಂದ್ಬಿಟ್ಟು ನಮಗೆ ಕ್ರೋಶ ಭಾಗ ನಾಲ್ಕು ಯಾವ ರೀತಿ ಹಾಕುವುದು ಅಂತ ತೋರಿಸ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ. ಇದಕ್ಕೆ ಬಂದ್ಬಿಟ್ಟು ಕಂಬ ಅಂತಾರೆ. ಈ ಕಂಬಗಳನ್ನು ನಾವು ಯಾವ ರೀತಿ ಹಾಕೋಬೇಕು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಇವಾಗ ನಾರ್ಮಲ್ not ಹಾಕೊಂಡಿರ್ತೀವಲ್ಲ ದಾರನ, ಸಿಕ್ಸ್ ಲೇಯರ್ ದಾರನ ಇಟ್ಬಿಟ್ಟು ಎರಡು ಕೈಗಳಲ್ಲಿ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಫಸ್ಟು ನಾಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ದಾರ ತಗೊಂಡು ನಾಟನ್ನು ಹಾಕೋಬೇಕು. ಬರೀ ನಾಟ್ ಹಾಕೋದೇ ಭಾಗ ಒಂದು ಅದರಲ್ಲಿ ತೋರಿಸಿದ್ದೀನಿ, ಆ ವಿಡಿಯೋ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ನಾಟ್ ಯಾವ ರೀತಿ ಹಾಕೋದು, ಬರೀ ನಾಟೇ ಹಾಕೋದು ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ, ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಕಂಬಗಳನ್ನು ಹಾಕೋದು ನೋಡಿ. ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಇವಾಗ ನೋಡ್ಕೊಳ್ಳಿ, ದಾರವನ್ನು ತಗೊಂಡ್ಬಿಟ್ಟು ಬಟ್ಟೆಯ ಒಳಗಡೆಯಿಂದ ತಿರ್ಗಾ ಬಟ್ಟೆಯ ಆಚೆಗಡೆಗೆ ಎತ್ಕೊಂಬರ್ಬೇಕು. ಒಳಗಡೆಗೆ ಹೋಗಿ ಆಚೆಗಡೆಗೆ ದಾರವನ್ನು ಎಳ್ಕೊಬಂದ್ಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡಬೇಕು. ಸೂಜಿ ಕಾಣಿಸ್ತಾ ಇತ್ತಲ್ಲ ನಿಮಗೆ ಕ್ರೋಶ ನೀಡಲ್ಸು, ಅಲ್ಲಿಗೆ ಒಂದು ಲಾಕು, ಆಮೇಲೆ ಇದು ಎರಡನೇ ಲಾಕು. ನೋಡಿ, ಈ ರೀತಿಯಾಗಿ ದಾರವನ್ನು ತಗೊಂಡೋಗಿ ಬಟ್ಟೆಯ ಒಳಗಡೆಯಿಂದ ತಿರ್ಗಾ ದಾರನ ಆಚೆಗಡೆಗೆ ಎಳ್ಕೊಂಬಂದ್ಬಿಟ್ಟು ಈ ರೀತಿ ನಿಮ್ಗೆ ಸೂಜಿ ಕಾಣಿಸ್ತಾ ಇರುತ್ತಲ್ಲ, ಅಲ್ಲಿಗೆ ಫಸ್ಟು ಒಂದು ಸತಿ ಎಳ್ಕೋಬೇಕು, ನಂತರ ಇನ್ನೊಂದು ಸತಿನ ದಾರವನ್ನು ಎಳ್ಕೊಂಬಿಡ್ಬೇಕು. ಒನ್ ಲಾಕ್ ಟೂ ಲಾಕ್ ಅಂತಾರೆ ಅದನ್ನು. ನೋಡಿ, ಈ ರೀತಿಯಾಗಿ ಬಟ್ಟೆಗೆ ಚುಚ್ಚಿಬಿಟ್ಟು ದಾರ ಜಾಸ್ತಿ ಉದ್ದ ತಗೊಳಕ್ಕೆ ಹೋಗಬೇಡಿ, ಉದ್ದ ಸ್ವಲ್ಪ ಕಮ್ಮಿನೇ ಇರಬೇಕು. ನೋಡಿ, ಇಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ ನಿಮಗೆ. ಈ ಎರಡನೇದು ಏನಿದೆ ನಿಮಗೆ, ಅಲ್ಲಿಗೆ ನಾವು ಇವಾಗ ದಾರವನ್ನು ತಗೊಂಡು ಹೇಳ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಳ್ಳಿ ನೀವು ಸ್ಟಾರ್ಟಿಂಗ್ ಹಾಕೋರು. ನೋಡಿ, ಒಂದು ಸತಿ ಹೇಳ್ಕೊಂಡಾಯಿತು, ಅದು ಒನ್ ಲಾಕ್, ಇದು ಬಂದ್ಬಿಟ್ಟು ಎರಡನೇ ಲಾಕು. ಇದಕ್ಕೆ ಕಂಬಗಳು ಅಂತ ಕರೀತಾರೆ. ಸ್ಟಾರ್ಟಿಂಗ್ ಹಾಕೋರು ನೀವು ಜಾಸ್ತಿ ಉದ್ದ ಹೇಳ್ಕೋಬೇಡಿ. ನಂತರ ನಾಲ್ಕು ಕಂಬಗಳಾಗಿದ್ದ ತಕ್ಷಣ ನಾನು ಚೈನನ್ನು ಹಾಕ್ಕೊತಾ ಇದ್ದೀನಿ, ಫೋರ್ ಚೈನು. ಇದು ಕೂಡ ನಾನು ಚೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು, ಭಾಗ ಎರಡರಲ್ಲಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾಲ್ಕು ಚೈನ್ ಆದಮೇಲೆ ತಿರ್ಗಾ ದಾರ ತಗೊಂಡೋಗಿ ನಾಲ್ಕು ಚೈನ್ ಗ್ಯಾಪ್ ಎಲ್ಲಿಗೆ ಬರುತ್ತೆ ಅಲ್ಲಿ ಗಂಟ ಬಿಟ್ಬಿಟ್ಟು ಇವಾಗ ನಾನು ಹಾಕ್ತಾಯಿದ್ದೀನಿ. ನೋಡಿ ನೋಡಿ ಒನ್ ಲಾಕ್ ಟೂ ಲಾಕ್, ಎರಡನೇ ಲಾಕ್ ಕೂಡ ಮಾಡ್ತಾಯಿದ್ದೀನಿ. ತಿರ್ಗಾ ಕೂಡ ದಾರನ ತಗೊಂಡ್ಬಿಟ್ಟು ಬಟ್ಟೆಯ ಒಳಗೆ ಸೂಜಿಯನ್ನು ಸುಚ್ಚಿಬಿಟ್ಟು ನಂತರ ಬಟ್ಟೆಯ ಒಳಗಡೆಯಿಂದನೇ ನಾವು ದಾರವನ್ನು ಎಳ್ಕೊಂಬರ್ಬೇಕು. ಆವಾಗಲೇ ಹೇಳ್ದಂಗೆ ನಾನು ಸೂಜಿ ಕಾಣಿಸ್ತಾ ಇರುತ್ತೆ, ನಿಮ್ಗೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಮಾತ್ರ ನಾವು ಒನ್ ಲಾಕ್ ಮಾಡ್ಕೋಬೇಕು. ನೋಡಿ, ಅಲ್ಲಿಗೆ ನಾನು ಒನ್ ಲಾಕ್ ಮಾಡಿದ್ದಾಯಿತು. ಇವಾಗ ಇದು ಬಂದ್ಬಿಟ್ಟು ಎರಡನೇ ಲಾಕು.
ತಿರ್ಗಾ ಇವಾಗ ದಾರವನ್ನು ತಗೊತಾ ಇದ್ದೀನಿ. ಬಟ್ಟೆಗೆ ಸೂಜಿಯನ್ನು ಸುಚ್ಚಿಬಿಟ್ಟು ಆಚೆಗಡೆಯಿಂದ ದಾರವನ್ನು ಎಳ್ಕೊಬಂದ್ಬಿಟ್ಟು ಇವಾಗ ಲಾಕನ್ನು ಮಾಡ್ತಾ ಇದ್ದೀನಿ ನೋಡಿ. ಮೇಯ್ನ್ ನಿಮಗೆ ಈ ಲಾಕ್ ಮಾಡೋ ಹತ್ರನೇ ನಿಮಗೆ ತುಂಬ ಕನ್ಫ್ಯೂಷನ್ ಆಗೋದು ಕಲಿಯೋರಿಗೆ. ಅದು ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ನೀವು ಹಾಕಿ, ಅವಾಗ ಬರುತ್ತೆ. ಫಸ್ಟ್ ಡೇ ಯಾರಿಗೂ ಬರಲ್ಲ, ಸೆಕೆಂಡ್ ಡೇನೇ ಬರೋದು. ಫಸ್ಟ್ ಡೇ ಟ್ರೈ ಮಾಡಿ, ಸೆಕೆಂಡ್ ಡೇ ನಿಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಯಾಕಂದರೆ ಕ್ರೋಶ ಕಲಿಯೋರಿಗೆ ಒಂದೇ ದಿನಕ್ಕೆ ಬಂದುಬಿಡಲ್ಲ. ಯಾವುದೇ ಲೈನ್ ಆಗಲಿ, ಯಾವುದೇ ಡಿಸೈನ್ ಆಗಲಿ, ಪಾರ್ಟ್ ಒನ್ ಆಗಲಿ, ಪಾರ್ಟ್ ಟೂ ಆಗಲಿ, ಅದು ಪಾರ್ಟ್ ಒನ್ನ ನೀವು ಎರಡು ದಿನ ಎರಡು ಮೂರು ದಿನ ಹಾಕಬೇಕು, ಪಾರ್ಟ್ ಟೂನ ಎರಡು ಮೂರು ದಿನ ಟ್ರೈ ಮಾಡಬೇಕು. ಆ ರೀತಿ ಒಂದೊಂದೇ ಅನ್ನು ನಾವು ಎರಡು ಮೂರು ದಿನ ಟ್ರೈ ಮಾಡ್ತಾಯಿದ್ರಿ ಅದು ನಮಗೆ ಬರುತ್ತೆ ನೋಡಿ. ಇವಾಗ ಕೂಡ ನಾಲ್ಕು ಆಯಿತು, ಕೌಂಟ್ ಮಾಡ್ತಾಯಿದ್ದೀನಿ. ನಾಲ್ಕಾದಮೇಲೆ ನಾಲ್ಕು ಚೈನನ್ನು ಹಾಕ್ಕೊತಾ ಇದ್ದೀನಿ. ಚೈನ್ ಹಾಕೋದು ನಿಮಗೆ ಪಾರ್ಟ್ ಟೂ ಅಲ್ಲಿರುತ್ತೆ, ಸಾರಿ ಪಾರ್ಟ್ ಪಾರ್ಟ್ ತ್ರೀಯಲ್ಲಿರುತ್ತೆ. ಹೋಗಿ ಚೆಕ್ ಮಾಡ್ಕೊಂಬಿಡಿ ಯಾವ ರೀತಿ ಚೈನ್ ಹಾಕುವುದು ಅಂತಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಇದು ತುಂಬ ಈಸಿ ಆಗುತ್ತೆ. ನೀವು ಸ್ಟೆಪ್ ಬೈ ಸ್ಟೆಪ್ಪು ಕಲ್ತ್ಕೊತಾ ಬನ್ನಿ, ನಿಮಗೆ ತುಂಬ ಬೇಗನೆ ಬಂದುಬಿಡುತ್ತೆ ನೋಡಿ. ದಾರ ಜಾಸ್ತಿ ಉದ್ದ ಹೇಳ್ಕೊಳಕ್ಕೆ ಹೋಗಬೇಡಿ ನೋಡಿ. ಇವಾಗ ಇಲ್ಲಿಗೆ ಫಸ್ಟ್ ಫಸ್ಟು ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಎರಡನೇ ಲಾಕು. ತಿರ್ಗಾ ನಾನು ದಾರವನ್ನು ತಗೊಂಡು ಬಟ್ಟೆಯ ಒಳಗಡೆಯಿಂದ ದಾರನ ಮೇಲ್ಗಡೆಗೆ ಎಳ್ಕೊಬಂದೆ. ಜಾಸ್ತಿ ಉದ್ದ ಎಳ್ಕೊತಾ ಇಲ್ಲ ನಾನು, ಉದ್ದ ಕಮ್ಮಿನೇ ಎಳ್ಕೊತಾ ಇದ್ದೀನಿ. ಆ್ಯಂಡ್ ಹಾಗೇನೆ ಲೂಸಾಗಿ ಕೂಡ ಹಾಕ್ತಾ ಇದ್ದೀನಿ, ಯಾಕಂದರೆ ನಿಮ್ಗೆ ಅರ್ಥ ಆಗಬೇಕು ಅಂತಂದ್ಬಿಟ್ಟು ನಾನು ಟೈಟಾಗಿ ನೀಟಾಗಿ ಫಿನಿಶಿಂಗ್ ಆಗಿ ಹಾಕ್ತಾ ಇಲ್ಲ. ಎಲ್ಲ ವೀಡಿಯೋಗಳಲ್ಲಿ ಅಷ್ಟೇ, ನೀವು ಬೇಸಿಕ್ ಫಸ್ಟ್ ಕಲಿಬೇಕಾದ್ರೆ ಹೆಂಗೆ ಬರುತ್ತೆ ನಿಮಗೆ, ನಾನು ಕೂಡ ಅದೇ ರೀತಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಹಾಕ್ತಾ ಹಾಕ್ತಾ ಫಿನಿಶಿಂಗ್ ಬಂದುಬಿಡುತ್ತೆ. ಸೊ ಅದರಿಂದಾಗಿ ಫಸ್ಟೇ ನಾನು ಟೈಟಾಗಿ ತೋರಿಸಿದ್ರೆ ನಿಮಗೆ ಅರ್ಥ ಆಗಲ್ಲ. ಸೊ ಅದರಿಂದಾಗಿ ಸ್ವಲ್ಪ ಲೂಸಾಗೇ ತೋರಿಸ್ತಾ ಇದ್ದೀನಿ. ಅರ್ಥ ಆಗಿದೆ ಅನ್ಕೊತೀನಿ, ಅರ್ಥ ಆಗಿರೋ ಥರನೇ ಹಾಕಿದ್ದೀನಿ ನಾನಿಲ್ಲಿ. ತುಂಬ ನಿಧಾನಕ್ಕೂ ಕೂಡ ನಾನಿಲ್ಲಿ ವಿಡಿಯೋವನ್ನು ಮಾಡಿದ್ದೀನಿ ನೋಡಿ. ನಾಲ್ಕು ಕಂಬಗಳು ಆಯಿತು ನಮಗೆ. ದಾರವನ್ನು ಲಾಕ್ ಮಾಡಬೇಕಾದ್ರೆ ಲಾಸ್ಟ್ ಎಂಡಿಂಗಲ್ಲಿ ನಾವು ದಾರ ತಗೋಬಾರ್ದು. ಡೈರೆಕ್ಟಾಗಿ ಈ ರೀತಿಯಾಗಿ ಸೂಜಿನ ಬಟ್ಟೆಗೆ ಸುಚ್ಚಿಬಿಟ್ಟು ದಾರನ ಎಳ್ಕೊಂಡು ಒನ್ ಲಾಕ್ ಮಾಡಬೇಕಷ್ಟೇ. ಮಾಡಿದ್ದಾದಮೇಲೆ ಒಂದೆರಡು ಇಂಚಿನಷ್ಟು ಉದ್ದ, ಎರಡು ಮೂರು ಇಂಚು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದವನ್ನು ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಸೂಜಿನ ಈ ರೀತಿ ತೆಗೆದ್ಬಿಟ್ಟು ಆರು ಲೇಯರ್ ದಾರ ಏನು ತಗೊಂಡಿರ್ತೀವಿ ಅದರಲ್ಲಿ ಮೂರು ಮೂರು ಲೇಯರ್ ನಾವು ಸಪ್ರೇಟ್ ಮಾಡಿಬಿಟ್ಟು ಈ ರೀತಿಯಾಗಿ ನಾಟನ್ನು ಹಾಕ್ಕೋಬೇಕು. ಒಂದು ಮೂರಿಂದ ನಾಲ್ಕು ನಾಟುಗಳನ್ನು ಹಾಕ್ಕೊಳ್ಳಿ. ನೀವು ಹಾಕಿರ್ತಕ್ಕಂತಹ ಡಿಸೈನ್ ನಿಮಗೆ ಬಿಚ್ಕೊಳ್ಳಲ್ಲ. ಇಲ್ಲ ನಾಟ್ ಹಾಕ್ಬಿಟ್ಟು ನೀವು ಕಟ್ ಮಾಡಿಬಿಟ್ಟು ಫ್ಯಾಬ್ರಿಕ್ ಗಮ್ ಹಾಕ್ಬಿಟ್ಟು ಕೂಡ ಬಿಟ್ಟು ಬಿಡ್ಬೋದು. ಈ ರೀತಿ ದಾರ ದಾರ ಏನು ನಿಮಗೆ ಕಾಣಿಸಲ್ಲ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನಾನು ಕೂಡ ಸ್ವಲ್ಪ ಲೂಸಾಗೇ ಹಾಕಿದ್ದೀನಿ, ಟೈಟಾಗಿ ಹಾಕಿಲ್ಲ. ಇಷ್ಟೇ ಕಂಬ ಹಾಕುವುದು. Please subscribe to my channel.